ನಮಸ್ಕಾರ ಸ್ನೇಹಿತರೆ, Karnataka Matters ಗೆ ಮತ್ತೊಮ್ಮೆ ಸ್ವಾಗತ. ಬಿರುಕು ಬಿಟ್ಟ ಭೂಮಿ, ಬೆಂಕಿ ಸುರಿಸುವ ಸೂರ್ಯ, ನೀರಿಲ್ಲದೆ ಬತ್ತಿ ಹೋದ ಕೆರೆ ಕಟ್ಟೆಗಳು. ಇದು ಯಾವುದೋ ಸಿನಿಮಾದ ದೃಶ್ಯ ಅಲ್ಲ. ಕೆಲವೇ ವರ್ಷಗಳ ಹಿಂದೆ ನಮ್ಮದೇ ರಾಜ್ಯದ ಜಿಲ್ಲೆಯೊಂದರ ಪರಿಸ್ಥಿತಿ ಹೀಗಿತ್ತು. ಆದರೆ ಇಂದು ಅದೇ ಜಿಲ್ಲೆಯ ಕತೆ ಅಟ್ಲಾಂಟಿಕ್ ಸಾಗರವನ್ನ ದಾಟಿ ನ್ಯೂಯಾರ್ಕ್ ನಗರದ ಬೀದಿಗಳಲ್ಲಿ ಸದ್ದು ಮಾಡ್ತಿದೆ. ವಿಶ್ವದ ಅತಿದೊಡ್ಡ ಪತ್ರಿಕೆ, 1 ಕೋಟಿಗೂ ಹೆಚ್ಚು ಚಂದಾದಾರರನ್ನು ಹೊಂದಿರುವ the New York times ನಮ್ಮ ಜಿಲ್ಲೆಯೊಂದರ ಸಾಧನೆಯನ್ನ ತನ್ನ ಮುಖಪುಟದಲ್ಲಿ ಕೊಂಡಾಡ್ತಿದೆ. ಹಾಗಾದ್ರೆ ಯಾವುದು ಈ ಜಿಲ್ಲೆ? ಬೂದಿಯಿಂದ ಫೀನಿಕ್ಸ್ ಹಕ್ಕಿಯಂತೆ ಎದ್ದು ಬಂದ ಈ ಪವಾಡದ ಹಿಂದಿನ ಅಸಲಿ ಕಥೆ ಏನು? ಬರಡು ನೆಲದಲ್ಲಿ 1.5 ಕೋಟಿ ಮರಗಳನ್ನು ನೆಟ್ಟು ಇಡೀ ಜಗತ್ತನ್ನೇ ಕರ್ನಾಟಕದತ್ತ ತಿರುಗಿ ನೋಡುವಂತೆ ಮಾಡಿದ ಆ ಗ್ರೀನ್ ಹೀರೋ ಸಚಿವ ಯಾರು? ಬನ್ನಿ, ಮೈ ನವಿರೇಳಿಸುವ ಈ ಯಶೋಗಾಥೆಯನ್ನು ನೋಡೋಣ. ಅದಕ್ಕೂ ಮೊದಲು ತಪ್ಪದೇ ನಮ್ಮ Karnataka Matters ಚಾನಲ್ಗೆ ಸಬ್ಸ್ಕ್ರೈಬ್ ಆಗಿ ಬೆಲ್ ಐಕಾನ್ ಪ್ರೆಸ್ ಮಾಡೋದನ್ನ ದಯವಿಟ್ಟು ಮರಿಬೇಡಿ. ಕಿವಿಗೆ ಬಿದ್ದ ಒಂದು ಶಾಕಿಂಗ್ ಸುದ್ದಿ. ಸ್ನೇಹಿತರೆ, ಈ ಕಥೆ ಶುರುವಾಗಿದ್ದು 2016ರಲ್ಲಿ. ಅಂದು ಜಲಸಂಪನ್ಮೂಲ ಸಚಿವರಾಗಿದ್ದ ಕರ್ನಾಟಕದ ಹಾಲಿ ಕೈಗಾರಿಕಾ ಸಚಿವ MB Patil ಅವರ ಕಿವಿಗೆ ಒಂದು ಸುದ್ದಿ ಬಿದ್ದಿತ್ತು. ವಿಜಯಪುರ ಜಿಲ್ಲೆಯಲ್ಲಿ ಅರಣ್ಯ ಪ್ರದೇಶ ಎಷ್ಟಿದೆ ಗೊತ್ತಾ? ಕೇವಲ 0.17% ಎಂಬ ಆಘಾತಕಾರಿ ಸುದ್ದಿ ಅದು. ಅದನ್ನ ಕೇಳಿ ಅವರಿಗೆ ಒಂದು ಕ್ಷಣ ನಂಬೋದಿಕ್ಕಾಗ್ಲಿಲ್ಲ. ಅವರು ಬಹುಶಃ ಅರಣ್ಯಾಧಿಕಾರಿ ಏನೋ ತಪ್ಪು ಹೇಳ್ತಿರ್ಬೇಕು ಅಂತ ಅಂದ್ಕೊಂಡ್ರು. ಆದ್ರೆ ಪರಿಶೀಲಿಸಿ ನೋಡಿದಾಗ ಅಧಿಕಾರಿ ಹೇಳಿದ್ದು ನಿಜ ಆಗಿತ್ತು. ಅದು ಕೇವಲ ಒಂದು ಅಂಕಿಅಂಶವಾಗಿರ್ಲಿಲ್ಲ, ಅದು ವಿಜಯಪುರದ ಎದೆಗೆ ಬಿದ್ದ ಬರೆಯಾಗಿತ್ತು. ಅವತ್ತೇ ಒಂದು ದೃಢ ಸಂಕಲ್ಪ ಹುಟ್ಟಿಕೊಂಡಿತ್ತು, ಈ ಇತಿಹಾಸವನ್ನ ಬದಲಿಸಲೇಬೇಕು ಅನ್ನೋ ದೃಢ ಸಂಕಲ್ಪ. ಆಪರೇಷನ್ ಗ್ರೀನ್ ಶುರುವಾಯಿತು ಅಸಲಿ ಆಟ. ನಾವು ಇದರ ಬಗ್ಗೆ ಏನಾದರೂ ಮಾಡಲೇಬೇಕು ಅಂತ ಪಣತೊಟ್ಟ MB Patil ಅಧಿಕಾರಿಗಳು ಮತ್ತು ಪರಿಸರ ಪ್ರೇಮಿಗಳ ಒಂದು ಪಡೆಯನ್ನೇ ಕಟ್ಟಿದ್ರು. ಈ ಸರ್ಕಾರಿ ವ್ಯವಸ್ಥೆ ನಂಬಿಕೊಂಡ್ರೆ ಆಗಲ್ಲ ಅಂತ ಅವರು ಒಂದು ತೀರ್ಮಾನಕ್ಕೆ ಬಂದ್ರು. ಫೈಲ್ಗಳ ಚಕ್ರವ್ಯೂಹವನ್ನ ಭೇದಿಸಲು ಒಂದು NGO ಸ್ಥಾಪಿಸಿದ್ರು. ಭವಿಷ್ಯದ ಮೇಲೆ ಸುಮಾರು 200 ಕೋಟಿ ರೂಪಾಯಿಗಳ ಬೃಹತ್ ಹೂಡಿಕೆ ಮಾಡಲಾಯಿತು. ಲಕ್ಷಾಂತರ ಸಸಿಗಳನ್ನು ಪೋಷಿಸಲು 14 ಹೊಸ ನರ್ಸರಿಗಳು ಯುದ್ಧೋಪಾದಿಯಲ್ಲಿ ತಲೆ ಎತ್ತಿದ್ವು. ಆಲ, ಹುಣಸೆಯಂತ 200ಕ್ಕೂ ಹೆಚ್ಚು ಬಗೆಯ ಗಿಡಗಳು ನಾಳೆಗಾಗಿ ಸಿದ್ಧವಾದ್ವು. ಆದ್ರೆ ಈ ಗಿಡಗಳನ್ನ ನೆಡೋದಿಕ್ಕೆ ರೈತರು ಸಿದ್ಧರಿರಲಿಲ್ಲ. ಅರೆ, ಇದೇನಾಯ್ತು ಎನ್ನುವ ಆತಂಕ ಹುಟ್ಟಿಕೊಳ್ತು. ತಕ್ಷಣಕ್ಕೆ ದುಡ್ಡು ಬರದೇ ಇರೋ ಗಿಡ ನೆಟ್ಟು ನಮಗೇನ್ ಲಾಭ ಅನ್ನೋದು ರೈತರ ಏಕೈಕ ಪ್ರಶ್ನೆಯಾಗಿತ್ತು.
ಆಗ ಬಂತು ನೋಡಿ ಒಂದು ಗೇಮ್ ಚೇಂಜಿಂಗ್ ಐಡಿಯಾ. ಅಧಿಕಾರಿಗಳು ರೈತರ ಬಳಿ ಹೋಗಿ, ಸರಿ, ನಿಮಗೆ ಯಾವ ಸಸಿ ಬೇಕು ಹೇಳಿ, ಅದನ್ನೇ ಕೊಡ್ತೀವಿ ಅಂತ ಹೇಳಿದ್ರು. ರೈತರು ತಕ್ಷಣ ಮಾವು, ನೇರಳೆ, ಬೇವಿನಂತ ಆದಾಯ ತರುವ ಗಿಡಗಳ ಹೆಸರು ಹೇಳಿದ್ರು. ನಂತರ ನಡೆದಿದ್ದು ಮಾತ್ರ ಇತಿಹಾಸ. ತಮಗೆ ಬೇಕಾದ ಸಸಿಗಳನ್ನ ಪಡೆಯಲು ರೈತರು ಮತ್ತು ಜನ ಗಂಟೆಗಟ್ಟಲೆ ಸರದಿಯಲ್ಲಿ ನಿಂತರು. ಅದು ರೇಷನ್ ಅಂಗಡಿ ಮುಂದಿನ ಸರದಿಯಾಗಿರ್ಲಿಲ್ಲ, ಅದು ಹಸಿರು ಭವಿಷ್ಯಕ್ಕಾಗಿ ನಿಂತಿದ್ದ ಜನರ ಸರದಿಯಾಗಿತ್ತು. ಕೆಲವೊಮ್ಮೆ ಉಚಿತವಾಗಿ, ಇನ್ನು ಕೆಲವೊಮ್ಮೆ ಸಸಿಗೆ 10 ರೂಪಾಯಿಯಂತೆ ಕಡಿಮೆ ದರದಲ್ಲಿ ಗಿಡಗಳನ್ನ ಮಾರಾಟ ಮಾಡಲಾಯಿತು. ಆದ್ರೆ ಗಿಡ ನೆಟ್ರೆ ಸಾಕಾಗಲ್ವಲ್ಲ, ಅದನ್ನ ಬೆಳೆಸೋದು ಹೇಗೆ? ಅದೇ ದೊಡ್ಡ ಪ್ರಶ್ನೆಯಾಗಿ ಕಾಡ್ತು. ತಂತ್ರಜ್ಞಾನ, ಬೆವರು ಮತ್ತು ಪವಾಡ. ಇದಕ್ಕಾಗಿ ಹೈಟೆಕ್ ತಂತ್ರಜ್ಞಾನವನ್ನ ಬಳಸಲಾಯಿತು. ಸಸ್ಯಗಳು ಬದುಕಿ ಉಳಿಯುವಂತೆ ಮಾಡಲು 25ರಿಂದ 80 ಕೆಜಿಯ ದೈತ್ಯ ಬ್ಯಾಗ್ಗಳಲ್ಲಿ ಗಿಡಗಳನ್ನು ಬೆಳೆಸಲಾಯಿತು. ಇದರಿಂದ ಗಿಡಗಳನ್ನು ನೆಟ್ಟಾಗ ಸಾಯುವ ಸಾಧ್ಯತೆ ಕಡಿಮೆಯಾಯಿತು. ನೀರಿನ ಪ್ರತಿಯೊಂದು ಹನಿಯು ವ್ಯರ್ಥವಾಗದಂತೆ ಆಧುನಿಕ ಹನಿ ನೀರಾವರಿ ಪದ್ಧತಿ ಅಳವಡಿಸಲಾಯಿತು. ಬತ್ತಿ ಹೋಗಿದ್ದ ಕೆರೆ ಕಟ್ಟೆಗಳಿಗೆ ಮರುಜೀವ ನೀಡಲಾಯಿತು. ಈ ನೀರನ್ನು ಗಿಡಗಳಿಗೆ ಹರಿಸಲು 24/7 ವಿದ್ಯುತ್ಗಾಗಿ ಸೋಲಾರ್ ಪ್ಯಾನೆಲ್ಗಳನ್ನು ಅಳವಡಿಸಲಾಯಿತು. ಅದರ ಪರಿಣಾಮ ಏನಾಯಿತು ಗೊತ್ತಾ? ಕಳೆದ ಒಂದು ದಶಕದಲ್ಲಿ ವಿಜಯಪುರದ ಮಣ್ಣಿನಲ್ಲಿ ಬರೋಬ್ಬರಿ 1.5 ಕೋಟಿ ಮರಗಳು ಬೆಳೆದು ನಿಂತ್ವು. ಇದರಿಂದ ಆಗಿರುವ ಬದಲಾವಣೆಗಳು ಎಂಥವು ಗೊತ್ತಾ? ಜ್ವಾಲೆಯಂತೆ ಸುಡುತ್ತಿದ್ದ ವಿಜಯಪುರದ ವಾತಾವರಣ 0.6 ಡಿಗ್ರಿ ಸೆಲ್ಸಿಯಸ್ನಷ್ಟು ತಂಪಾಯಿತು. ಬತ್ತಿ ಹೋಗಿದ್ದ ನೆಲದಲ್ಲಿ ಅಂತರ್ಜಲ ಚಿಮ್ಮಲಾರಂಭಿಸಿದೆ. ಮತ್ತು ಅತ್ಯಂತ ಖುಷಿಯ ವಿಚಾರ ಅಂದ್ರೆ, ಅಳಿವಿನಂಚಿನಲ್ಲಿದ್ದ ಕೃಷ್ಣ ಮೃಗ, ಚಿರತೆ, ಅಪರೂಪದ ಪಕ್ಷಿಗಳು ಮತ್ತೆ ವಿಜಯಪುರದ ಕಾಡುಗಳಲ್ಲಿ ಕಾಣಿಸಿಕೊಳ್ಳಲಾರಂಭಿಸಿದ್ವು. ಇದು ಸರ್ಕಾರಿ ಯೋಜನೆಯಲ್ಲ, ಜನರ ಹಬ್ಬ. ಈ ಹಸಿರು ಕ್ರಾಂತಿ ಕೇವಲ ಯೋಜನೆಯಾಗಿ ನಡೀಲಿಲ್ಲ, ಅದೊಂದು ಜನರ ಚಳುವಳಿಯಾಯಿತು. ಮದುವೆ, ಹುಟ್ಟುಹಬ್ಬಗಳಿಗೆ ದುಬಾರಿ ಉಡುಗೊರೆಗಳ ಬದಲು ಜನ ಸಸಿಗಳನ್ನೇ ನೀಡುವ ಸುಂದರ ಸಂಸ್ಕೃತಿ ಆರಂಭಿಸಿದ್ರು. ಶಾಲಾ ಕಾಲೇಜು ವಿದ್ಯಾರ್ಥಿಗಳು, ಯುವಕರು ಮರ ನೆಡೋದನ್ನೇ ಒಂದು ಹವ್ಯಾಸವಾಗಿಸಿಕೊಂಡ್ರು. ನಾನಾ ಸಾಹೇಬ್ ಪಾಟೀಲ್ ಅವರಂತ ಹಿರಿಯರು ಒಂದು ಇಡೀ ಬೆಟ್ಟವನ್ನೇ ದತ್ತು ಪಡೆದು ತಮ್ಮದೇ ಪುಟ್ಟ ಕಾಡನ್ನ ಸೃಷ್ಟಿಸಿ ಮಾದರಿಯಾದ್ರು. ಇಂದು ಕರ್ನಾಟಕದ ಈ ವಿಜಯಪುರ ಮಾಡೆಲ್ ಜಗತ್ತಿನೆಲ್ಲೆಡೆ ಸದ್ದು ಮಾಡ್ತಿದೆ. ಇದನ್ನ ಅಧ್ಯಯನ ಮಾಡೋಕೆ ಬೇರೆ ಬೇರೆ ರಾಜ್ಯದ ಅಧಿಕಾರಿಗಳು ಎಲ್ಲಿಗೆ ಬರ್ತಿದ್ದಾರೆ. ಇತ್ತೀಚೆಗಷ್ಟೇ ಮಹಾರಾಷ್ಟ್ರದ ನಿಯೋಗ ಬಂದು ಎಲ್ಲ ವಿವರ ಸಂಗ್ರಹಿಸಿ ತೆರಳಿದೆ. ಒಬ್ಬ ವ್ಯಕ್ತಿಯ ಇಚ್ಛಾಶಕ್ತಿ ಮತ್ತು ಜನರ ಸಹಭಾಗಿತ್ವ ಸಿಕ್ಕರೆ ಬರಡು ಭೂಮಿಯಲ್ಲೂ ಬಂಗಾರದ ಬೆಳೆ ತೆಗೆಯಬಹುದು ಅನ್ನೋದಕ್ಕೆ ಇದಕ್ಕಿಂತ ದೊಡ್ಡ ಸಾಕ್ಷಿ ಬೇಕಾ?
ಕರ್ನಾಟಕದ ಒಂದು ಜಿಲ್ಲೆಯ ಈ ಸಾಧನೆಯನ್ನು ಇಂದು ನ್ಯೂಯಾರ್ಕ್ ಟೈಮ್ಸ್ನಂಥ ಪತ್ರಿಕೆಗಳು ಕೊಂಡಾಡ್ತಾ ಇರೋದು ಪ್ರತಿಯೊಬ್ಬ ಕನ್ನಡಿಗನೂ ಹೆಮ್ಮೆ ಪಡುವ ವಿಚಾರ. ಈ ಅದ್ಭುತ ಯಶೋಗಾಥೆಯ ಬಗ್ಗೆ ನಿಮ್ಮ ಅನಿಸಿಕೆಯನ್ನ ಕಾಮೆಂಟ್ ಮಾಡಿ. ಈ ವಿಡಿಯೋ ನಿಮ್ಮಲ್ಲೂ ಸ್ಫೂರ್ತಿ ತುಂಬಿದ್ರೆ ಪ್ರತಿಯೊಬ್ಬ ಕನ್ನಡಿಗನಿಗೂ ಶೇರ್ ಮಾಡಿ. ಮುಂದಿನ ವಿಡಿಯೋದಲ್ಲಿ ಮತ್ತೊಂದು ಇಂಟ್ರೆಸ್ಟಿಂಗ್ ಸ್ಟೋರಿಯೊಂದಿಗೆ ನಿಮ್ಮ ಮುಂದೆ ಬರ್ತೀವಿ. ಅಲ್ಲಿವರೆಗೂ ನಮಸ್ಕಾರ.